ನಿಮ್ಮ C N N news twenty twenty ತ್ರೀಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಶಿವಮೊಗ್ಗದಲ್ಲಿ ಪತ್ರಿಕೋದ್ಯಮದಲ್ಲಿ ಅಲ್ಲೋಲ ಕಲ್ಲೋಲ ಎದ್ದೋಗಿದೆಯಲ್ರಿ ಇವತ್ತು. ಶಿವಮೊಗ್ಗದಲ್ಲಿ ಪ್ರೆಸ್ ಟ್ರಸ್ಟ್ನ ಅಧ್ಯಕ್ಷ ಎನ್ ಮಂಜುನಾಥ್ ಸರ್ವಾಧಿಕಾರಿ ಧೋರಣೆ ತೋರುತ್ತಿದ್ದಾರೆ ಎಂದು ಇನ್ನಿತರ ಪತ್ರಕರ್ತರು ಇವರ ವಿರುದ್ಧ ಇಂದು ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಇಲ್ಲಿ ಮಂಜುನಾಥ್ ಅವರ ತಪ್ಪಿದೆಯೋ ಸರಿಯಿದೆಯೋ ನಮಗೆ ಬೇಡ, ಆದರೆ ಇಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷನೇ ಪ್ರೆಸ್ ಟ್ರಸ್ಟಿಗೆ ಅಧ್ಯಕ್ಷನಾಗಬೇಕು ಎಂಬುದು.
ಆಗಿದೆ. ಸರ್ಕಾರ ಜಯನಗರ ಪೊಲೀಸ್ ಠಾಣೆಗೆ ಅವನ ಮೇಲೆ ಕ್ರಮ ಜರುಗಿಸ್ಬೇಕು, ಬಂಧಿಸ್ಬೇಕಂತ ಹೇಳಿದ್ದೀವಿ. ಇದುವರೆಗೂ ಅವ್ರು ಬಂಧಿಸಿಲ್ಲ. ಹಾಗಾಗಿ ನಾವು ಅವನನ್ನ ಬಂಧಿಸುವವರೆಗೂ ಇಲ್ಲಿ ಹಗಲು ರಾತ್ರಿ ನಾವು ಧರಣಿ ಮಾಡ್ತೀವಿ. ಮತ್ತೆ ಇಲ್ಲಿ ನಾವು ನ್ಯಾಯಯುತವಾಗಿ ಡೆಮೋಕ್ರೆಟಿಕ್ ವೇಲಿ ಪ್ರತಿಭಟನೆ ಮಾಡಕ್ ಬಂದಾಗ ಮೆಟ್ಟು ತಗೊಂಡು ಹೊಡಿತೀನಿ ಅಂತ ಹೇಳಿದಾನೆ. ಹಾಗಾಗಿ ಅವ್ನು ಮೆಟ್ಟು ತಗೊಂಡು ಬರಲಿ, ಅಲ್ಲಿವರೆಗೂ ನಾವು ಕಾಯ್ತೀವಿ. ಹಾಗಾಗಿ ನಾವು ಜಯನಗರ ಇನ್ಸ್ಪೆಕ್ಟರ್ ಕೇಳ್ತೀವಿ.
ಉಳಿಸಿ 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 ಉಳಿಸಿ, ಬಂಧಿಸಿ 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 ಬಂಧಿಸಿ, ಬೇಕೇ ಬೇಕು. ಇದೇ ಸಂದರ್ಭದಲ್ಲಿ ನಮ್ಮ ಸಂಪಾದಕರ ಮತ್ತು ವಕೀಲರಾದ ಷಡಾಕ್ಷರಿ ಅವರು ಈ ಸಂದರ್ಭದಲ್ಲಿ ಒಂದು ನಾಲ್ಕು ಮಾತು ಆಡ್ಬೇಕು ಅಂತ ಕೇಳ್ಕೊಳ್ತೀವಿ.
ಇದರಲ್ಲಿ ಪ್ರೆಸ್ ಟ್ರಸ್ಟ್ ಅಂತ ಒಂದು ಸಂಸ್ಥೆ ಮಾಡ್ಕೊಂಡ್ರು. ಆ ಸಂಸ್ಥೆ ಉದ್ದೇಶ ಇದ್ದಿದ್ದು ಎಲ್ಲ ಪತ್ರಕರ್ತರಿಗೂ ಅನುಕೂಲ ಆಗಬೇಕು, ಎಲ್ಲರಿಗೂ ಒಂದಿಷ್ಟು ಮಾರ್ಗದರ್ಶನ ತರಬೇತಿಗಳು ಕೊಡಬೇಕು ಅಂತೇಳಿ ಆಗಿದೆ. ಆದರೆ ಇವತ್ತವರೆಗೂ ಅದು ಯಾವುದೂ ಕೆಲಸ ಟ್ರಸ್ಟಿಂದ ಆಗಲಿಲ್ಲ. ಟ್ರಸ್ಟಲ್ಲಿ ಏನು ಪ್ರೊಫಿಟ್ ಮಾಡ್ತಾರೆ, ಆ ದುಡ್ಡನ್ನು ಇಸ್ಕೊಂಡು ಅವರು ಹತ್ತು ಜನ ಬಳಸ್ಕೊಳ್ತಾರೆ. ಅದು ಬಿಟ್ಟರೆ ಹೊಸಬ್ರು ಬಂದವರಿಗೆ ಬರಕ್ಕೆ ಬಿಡಲ್ಲ, ಕ್ಷೇತ್ರದಲ್ಲಿ ಬೆಳೆಯಕ್ಕೆ ಬಿಡಲ್ಲ. ನಿನ್ನೆ ನಮ್ಮ ಭಾರದ್ವಾಜ್ ಬಂದಿದ್ದಾನೆ, ಅವನಿಗೆ ನೀನು ಒಳಗೆ ಬರಬೇಡ, ಇಲ್ಲಿ ಪ್ರೊಫಿಟಿಗೆ ಬರಬೇಡ ಅಂತ ಹೊರಗೆ ಕಳ್ತಾರೆ. ಈ ಥರ ಪ್ರವೃತ್ತಿ ನಡೀತಾ ಇದೆ. ಹಾಗಾಗಿ ಇಡೀ ಟ್ರಸ್ಟನ್ನು, ಈ ಕಟ್ಟಡ ಏನಿದೆ ಅದು ಅಷ್ಟು ಸರ್ಕಾರಿ ಜಾಗ, ಸರ್ಕಾರದ ಅನುದಾನದಿಂದ ಬಳಸ್ಕೊಂಡು ಕಟ್ಟಿರೋದು. ಜಿಲ್ಲಾಡಳಿತ ವಹಿಸ್ಕೊಳ್ಬೇಕು. ಜಿಲ್ಲಾಡಳಿತನೇ ಇದಕ್ಕೆ ಆಡಳಿತಾಧಿಕಾರಿ ನೇಮಕ ಮಾಡಿ ಪತ್ರಿಕಾಗೋಷ್ಠಿ ನಡೆಯುವಂಥ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ಪತ್ರಿಕೆ ಪತ್ರಕರ್ತರಿಗೂ ಅನುಕೂಲ ಆಗಬೇಕು, ಆ ನಿಟ್ಟಿನಲ್ಲಿ ಕೆಲಸಗಳಾಗಬೇಕು ಅಂತೇಳಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಪತ್ರಿಕಾ ಭವನನ ಪತ್ರಿಕಾ ಭವನಕ್ಕೆ ಸರ್ಕಾರದಿಂದ ಆಡಳಿತಾಧಿಕಾರಿ ನೇಮಕ ಮಾಡಿ ನಡೆಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇವತ್ತು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ನ್ಯಾಯ ಸಿಗೋವರೆಗೂ ಪ್ರತಿಭಟನೆ ಮುಂದುವರಿಸ್ತೀವಿ ಅಂತೇಳಿ.
ಮತ್ತೆ ಹಣ ವಸೂಲಿ ಮಾಡೋ ಇದು ರಿಕವರಿ ಆಗುತ್ತೆ. ಇದುವರೆಗೂ ಹಣ ವಸೂಲಿ.
ಮತ್ತೊಬ್ರು ಪತ್ರಕರ್ತರು.
ನೀವು ಅಲ್ಲಿ ನೋಡ್ರಿ, ನೀವು ಸಮಾಧಾನವಾಗಿ ಮಾಡಿ.
ಬೇಕೇ
ಉಳಿಸಿ ಉಳಿಸಿ ಉಳಿಸಿ
ಉಳಿಸಿ.
ಬಂಧಿಸಿ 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 ಬಂಧಿಸಿ.
ಬಂಧಿಸಿ ಅವನು ಹೆಂಗ್ರಿ ಅಂತ ನಮ್ಮ ಅಧ್ಯಕ್ಷ ಹೆಂಗ್ರಿ ಅಂತ ಅವನು ಕೆಟ್ಟ ಅವ್ನು ಹೆಂಗ್ ಬೈದ ಅವನು?
ಸರ್, ಅವ್ನು ಬಂಧಿಸ್ಬೇಕು. ನಮಗೆ ಬೈದಿದ್ದಾನೆ, ಹೆಂಗ್ ಬೈದ ಅವನು?
ಯಾರು ಮೆಟ್ಟ ನೋಡ್ತೀನಿ ಯಾರ ಹತ್ರ ಮೆಟ್ಟಿರಲ್ಲ,
ಹೆಂಗ್ ಬೈದ? ಮೆಟ್ತಗೊಂಡಿ
ಇಲ್ಲ, ನಮ್ಮ ಹತ್ರ ಇಲ್ಲ ಮೆಟ್ಟು,
ಯಾರ ಹತ್ರ
ಬಾರ ಇಲ್ಲಿ,
ಸಾವಿರಾರು ರೂಪಾಯಿ ಮೆಟ್ಟು
ಮೆಟ್ಟಿರಲ್ಲ.
ಮೆಟ್ಟಿದೆ, ಬಾರ ಇಲ್ಲಿ, ಬಾರ, ಮೆಟ್ಟಿದೆ ಇಲ್ಲಿ.
ತಗೊಂತೀವಿ.
ಬರೇ ಗೂಂಡಾ ಗೂಂಡಾಗಿರಿ.
ಬೇಕೇ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಒಬ್ಬ
ಸರ್, ಅವನನ್ನು ಬಂಧಿಸ್ಬೇಕು. ಉಳಿಸಿ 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 ಉಳಿಸಿ. ಬೇಕೇ ಬೇಕು, ಬೇಕೇ ಬೇಕು.
ಹೊರಗಡೆ ಹಾಕ್ಯಾರ ಭಾರತ
ಏ, ಬಂಧಿಸಿ ಬಂಧಿಸಿ
ನೀವ್ ಯಾಕಲ್ಲಿ
ಬಂಧಿಸಿ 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 ಬಂಧಿಸಿ. ಉಳಿಸಿ ಉಳಿಸಿ. ಬೇಕು ಬೇಕೇ ಬೇಕು, ಬೇಕೇ ಬೇಕು.
ಕೆರೆ ಇದಾವೆ, ಇದ್ರಲ್ಲೇ ಹೊಡೆಯೋಣ. ಹೆಂಗ್ರಿ ಅಂತ ಅವನು ಲೋಫರ್ ಅವನು?
ಅವನಿಗೆ ಬಂಧಿಸೋರು
ಹೊಡಿತೀನಿ ನಾನೀಗ, ಹೊಡಿ, ನಾನು ಹೊಡಿತೀನಿ
ವಿಡಿಯೋ ಮಾಡಿ.
ನಾವು ಹೊಡಿತೀವಿ ಮೆಟ್ಲಲ್ಲಿ ಅವನಿಗೆ.
ಅವನಿಗ. ಬೇಕೇ ಬೇಕು,
ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಉಳಿಸಿ ಉಳಿಸಿ
ಪತ್ರಿಕಾ
ನಕಲಿ ಅಧ್ಯಕ್ಷ,
ಬಂಧಿಸಿ ಬಂಧಿಸಿ.
ನಕಲಿ ಅಧ್ಯಕ್ಷ.
ನಕಲಿ ಅಧ್ಯಕ್ಷನನ್ನು ಬಂಧಿಸಿ ಬಂಧಿಸಿ ಬಂಧಿಸಿ.
ಪಾಪ ಬೇರೆಯವ್ರ ಪೆನ್ನು ಪೇಪರ್ ಹಿಡಿದು ಬರೆಯಕ್ಕೆ ಬರಲ್ಲ. ಇವನೇ ಒಬ್ಬ ಪತ್ರಕರ್ತ, ಇವನೇ ಒಂದು ಇವನ ಅಜ್ಜನ ಮನೆ ಆಸ್ತಿ ಇದು.
ಬರ್ರಿ, ಕೂತ್ಕೊ ಬರ್ರಿ, ಬರ್ರಿ. ಏ ಬರ್ರಿ, ಕೂತ್ಕೊ ಬರ್ರಿ.
ಅಯ್ಯಯ್ಯೋ
ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅನ್ಯಾಯ.
ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ. ಬಂಧಿಸಿ ಬಂಧಿಸಿ
ಮಂಜುನಾಥ್ ಬಂಧಿಸಿ,
ಬಂಧಿಸಿ ಬಂಧಿಸಿ.
ಮಂಜುನಾಥ್ ಬಂಧಿಸಿ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಉಳಿಸಿ ಉಳಿಸಿ
ಪತ್ರಿಕಾ ಭವನ ಉಳಿಸಿ,
ಉಳಿಸಿ ಉಳಿಸಿ.
ಪತ್ರಿಕಾ ಭವನ ಉಳಿಸಿ.
ವಜಾ ಮಾಡಿ, ವಜಾ ಮಾಡಿ,
ವಜಾ ಮಾಡಿ,
ವಜಾ ಮಾಡಿ.
ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಬಂಧಿಸಿ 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 ಬಂಧಿಸಿ
ನಕಲಿ ಮಂಜುನಾಥನನ್ನು ಬಂಧಿಸಿ, ನಕಲಿ ಮಂಜುನಾಥನನ್ನು ಬಂಧಿಸಿ,
ಬಂಧಿಸಿ ಬಂಧಿಸಿ.
ಬಂಧಿಸಿ
ಬೇಕೇ ಬೇಕು, ಬೇಕೇ ಬೇಕು, ಕೊಡಿಸಿ ಕೊಡಿಸಿ, ಕೊಡಿಸಿ ಕೊಡಿಸಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬಂಧಿಸಿ ಬಂಧಿಸಿ,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬಂಧಿಸಿ,
ಬಂಧಿಸಿ ಬಂಧಿಸಿ.
ಮಂಜುನಾಥನ ಬಂಧಿಸಿ.
ಇವಾಗ ನೋಡಿ, ನಮಗೆ ಮೆಟ್ಟು ತಗೊಂಡು ಹೊಡಿತೀನಿ ಅಂತ ಹೇಳಿದಾನೆ. ಆ ಸೂಳ ಮಗಂದು ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡುವವರೆಗೂ ನಾವು ಇಲ್ಲಿಂದ ಹೋಗಲ್ಲ. ಯಾಕೆಂದ್ರೆ ನಮಗೆ ಮೆಟ್ಟು ತಗೊಂಡು ಹೊಡಿತೀನಿ ಅಂತ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಎದುರುಗಡೆ ಹೇಳಿದಾನೆ.
ಹೌದು, ಅನ್ಯಾಯ ಇದು, ಅನ್ಯಾಯ, ಅನ್ಯಾಯ ನಡೀತಾ ಇದೆ.
ಅವನಿಗೆ ಬಂಧಿಸುವವರೆಗೂ ನಾವು ಹೊರಗಡೆ ಹೋಗಲ್ಲ. ನೋಡಿ, ಇದು ಸರ್ಕಾರದ ಅನುದಾನ, ಜನಪ್ರತಿನಿಧಿಗಳ ಅನುದಾನದಿಂದ ಕಟ್ಟಿರತಕ್ಕಂಥ ಪತ್ರಿಕಾ ಭವನ, ಭವ್ಯ ಬಂಗಲೆ. ಈ ಪತ್ರಿಕಾ ಭವನ ಎಲ್ಲ ಪತ್ರಕರ್ತರ ಸ್ವತ್ತಾಗಬೇಕಾಯ್ತು. ಕಾರ್ಯನಿರತ ಪತ್ರಕರ್ತರ ಅಧ್ಯಕ್ಷ ಆಕ್ಚುಲಿ ಇದಕ್ಕೆ ಪ್ರೆಸ್ ಟ್ರಸ್ಟಿಗೆ ಅಧ್ಯಕ್ಷ ಆಗಬೇಕಾಯ್ತು. ಆದರೆ ಈ ಪ್ರೆಸ್ ಟ್ರಸ್ಟ್ನ ಅಧ್ಯಕ್ಷ ಅಂತ ನಾನು ಹೇಳ್ಕೊಂಡು ನಕಲಿ ಅಧ್ಯಕ್ಷ, ಕ್ರಾಂತಿದೀಪ ಪತ್ರಿಕೆ ಸಂಪಾದಕ ಅವನು ನಾನು ಅಧ್ಯಕ್ಷ ಅಂತ ಹತ್ತು ವರ್ಷದಿಂದ ಇಲ್ಲಿ ಈ ಪತ್ರಿಕಾ ಭವನದಲ್ಲಿ ಕೂತ್ಕೊಂಡು, ಪ್ರೆಸ್ ಟ್ರಸ್ಟ್ ಭವನದಲ್ಲಿ ಕೂತ್ಕೊಂಡು ಸುದ್ದಿಗೋಷ್ಠಿ ಹೆಸರಲ್ಲಿ, ಪ್ರೆಸ್ ನೋಟ್ ಹೆಸರಲ್ಲಿ ದುಡ್ಡು ವಸೂಲಿ ಮಾಡ್ತಾ ಇದ್ದಾನೆ. ಇದನ್ನ ಜಿಲ್ಲಾಡಳಿತಕ್ಕಾಗಲಿ ಅಥವಾ ಸರ್ಕಾರಕ್ಕಾಗಲಿ ಆ ದುಡ್ಡು ಕಟ್ಟಿಲ್ಲ, ವಿನಿಯೋಗ ಆಗಿಲ್ಲ. ಇವನಿಗೆ ದುಡ್ಡು ವಸೂಲಿ ಮಾಡೋಕ್ಕೆ ಅಧಿಕಾರ ಕೊಟ್ಟಾರೆ ಯಾರು? ದುಡ್ಡು ವಸೂಲಿ ಮಾಡೋಕ್ಕೆ ಅಧಿಕಾರ ಕೊಟ್ಟಾರೆ ಯಾರು? ಇವನಿಗೆ ಪತ್ರಿಕಾ ಭವನದಲ್ಲಿ ಕೂತ್ಕೊಂಡು ನಾವು ಪ್ರೆಸ್ ಅಧ್ಯಕ್ಷ ಅಂತ ಹೇಳಕ್ಕೆ ಏನು ಹಕ್ಕಿದೆ ಇವನಿಗೆ? ಇದುವರೆಗೂ ಎಲೆಕ್ಷನ್ ಆಗಿಲ್ಲ. ಮತ್ತೆ ಪ್ರೆಸ್ ಟ್ರಸ್ಟ್ ಅಧ್ಯಕ್ಷರಾಗಬೇಕಾದರು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು. ಆದ್ರೆ ಈ ನಕಲಿ
ಸಾರ್ವಜನಿಕ ಸ್ವತ್ತಾಗಿರೋದ್ರಿಂದ ಇದು ಎಲ್ಲರಿಗೂ ಮೀಸಲಾಗಬೇಕು. ಪ್ರತಿಯೊಬ್ಬರು ಪತ್ರಕರ್ತರು ಕೂಡ ಇದಕ್ಕೆ ಭಾಗವಾಗಿ ಭಾಗವಹಿಸ್ಬೇಕು. ಆಮೇಲೆ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಇದನ್ನು ವಹಿಸ್ಕೊಡ್ಬೇಕು ಅಂತ ಹೇಳ್ತಾ ನಾನು ಮಾತು.
ಇಡೀ ರಾಜ್ಯದಲ್ಲಿ ಸರ್ಕಾರದ ಅನುದಾನದಲ್ಲಿ ನಡೆದಿರ್ತಕ್ಕಂಥ ಪತ್ರಿಕಾ ಭವನಗಳಿವೆ. ಆದರೆ ಕೆಲವು ಜಿಲ್ಲೆ, ಅದರಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಟ್ರಸ್ಟ್ ಹೆಸರಲ್ಲಿ ಕೇವಲ ಹತ್ತು ಜನ ಆಡಳಿತ ಮಾಡಿಕೊಂಡು ಈ ಭವನಕ್ಕೆ ಬರ್ತಕ್ಕಂಥ ಆದಾಯವನ್ನು ತಗೊಳ್ತಾ ಇದ್ದಾರೆ. ಆದರೆ ಆ ಆದಾಯನ ಯಾವುದೇ ಪತ್ರಕರ್ತರಿಗೆ ವಿನಿಯೋಗಿಸ್ತಾ ಇಲ್ಲ, ಅವರ ಕಷ್ಟ ಸುಖಕ್ಕೆ ಅದು ಉಪಯೋಗ ಆಗ್ತಾ ಇಲ್ಲ. ನಾವಿವತ್ತು ಕೇಳ್ಕೊಳ್ಳೋದಿಷ್ಟೇ ಜಿಲ್ಲಾಡಳಿತಕ್ಕೆ, ಇಲ್ಲಿ ಏನು ಪ್ರೆಸ್ ಮೀಟ್ ಮಾಡ್ತಕ್ಕಂಥ ಬರ್ತಕ್ಕಂಥ ಹಣ ಇದೆಯಲ್ಲ, ಎರಡು ಸಾವಿರ ಇರ್ಬೋದು, ನೂರೈವತ್ತು ರೂಪಾಯಿ ಇರ್ಬೋದು, ಮತ್ತು ಈ ಪತ್ರಿಕಾ ಭವನ ಕಾರ್ಯಚಟುವಟಿಕೆಗೆ ಕೊಡ್ತಕ್ಕಂಥ ಸಾರ್ವಜನಿಕರಿಗೆ ಬರ್ತಕ್ಕಂಥ ಹಣವನ್ನು ಅದು ಸರ್ಕಾರಕ್ಕೆ ವಹಿಸ್ಕೊಳ್ಬೇಕು. ಇಲ್ಲ ಅಂದ್ರೆ ಈ ಥರ ಭ್ರಷ್ಟ ಒಬ್ಬ ಅಧ್ಯಕ್ಷ ತನ್ನ ಸ್ವತ್ತು ಮಾಡಿಕೊಂಡು ತಗೊಂಡು ಹೋಗ್ತಾ ಇದ್ದಾನೆ. ಇದು ದುರಂತ.
ಪೊಲೀಸ್ ಪೊಲೀಸರು ಎದುರುಗಡೆ ನಮ್ಮ ನಮ್ಮ ಮೆಂಟಲ್ ಹೊಡಿತೀನಿ ಅನ್ನೋದು
ಯಾಕೆ ಅಂದ್ರೆ ಯಾಕೆ ಅಂದರೆ ಇಲ್ಲಿ ಒಂದು ಪತ್ರಿಕೆ ಪ್ರಾರಂಭ ಮಾಡಬೇಕಂದ್ರೆ ಜಿಲ್ಲಾಧಿಕಾರಿಗಳ ಮುಖಾಂತರ, ಎ ಸಿಗಳ ಮುಖಾಂತರ ನಾವು ಡಿಕ್ಲರೇಷನ್ ತಗೊಂಡು ಪತ್ರಿಕೆಯನ್ನು ಪ್ರಾರಂಭ ಮಾಡಿರ್ತೀವಿ. ಒಂದು ಆರ್ ಎನ್ ಐಯಿಂದ ಸರ್ಟಿಫಿಕೇಟ್ ತಗೊಂಡು ಪತ್ರಿಕೆ ಪ್ರಾರಂಭ ಮಾಡ್ತೀವಿ. ನಂತರ ಅದು ಒಂದು ವರ್ಷ ಎರಡು ವರ್ಷ ಬೇಕು ಮಾಧ್ಯಮ ಪಟ್ಟಿಯಲ್ಲಿ ಸೇರ್ಲಿಕ್ಕೆ. ಅಲ್ಲಿವರೆಗೂ ಪತ್ರಿಕೆ ನಡ್ಸ್ಕೊಂಡು ಬರ್ತಾ ಇರ್ತಾನೆ. ವಾರ ಪತ್ರಿಕೆ ಇರ್ಬೋದು, ಮಾಸ ಪತ್ರಿಕೆ ಇರ್ಕೊ ಇರ್ತಕ್ಕಂಥವ್ರು. ಇವರು ಏನು ದಿನಪತ್ರಿಕೆ ಮಾಡ್ಕೊಂಡವರು, ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥವ್ರು, ನಾವೇ ಪತ್ರಕರ್ತರು, ಬೇರೆಯವರಲ್ಲ, ಬೇರೆಯವರೆಲ್ಲ ನಕಲಿ ಪತ್ರಕರ್ತರು. ಈ ಥರ ಮಾನ್ಯ ನಮ್ಮ ಏನು ರಕ್ಷಣಾಧಿಕಾರಿಗಳಿಗೆ ಹೋಗಿ ಕೂಡ ಕೊಡ್ತಾರೆ ನಕಲಿ ಪತ್ರಕರ್ತರು ಅಂತ.
ಅಲ್ಲ, ಅವನೊಂದಿಗೆ ಕೈ ಜೋಡಿಸೋರಿ
ಈತ ಮಾತ್ರ ಸಾಚ ಅಸಲಿ ಇವನು, ಬೇರೆಯವರು ಅಲ್ಲ, ಮಾಸ ಪತ್ರಿಕೆಯವರು ಅಲ್ಲ, ವಾರ ಪತ್ರಿಕೆಯವರಲ್ಲ, ಪಾಕ್ಷಿಕ ಪತ್ರಿಕೆಯವರು ಕೂಡ ಅಲ್ಲ. ಈತ ಒಬ್ಬನೇ ಅಸಲಿ ಪತ್ರಕರ್ತ. ಅಸಲಿ ಪತ್ರಕರ್ತರ ಹೆಸರಲ್ಲಿ ಮಾಡ್ತಕ್ಕಂಥ ಭ್ರಷ್ಟಾಚಾರ ಈಗ ಪತ್ರಿಕೆಯಲ್ಲೂ ಕೂಡ ಬಂದಿದೆ, ಗೊತ್ತಿದೆ. ಅವರವ್ರ ಹಣೆ ಬರ, ಯಾರ್ಯಾರು ಈ ಸಮಾಜಕ್ಕೆ ಮೋಸ ಮಾಡ್ತಾ ಇದ್ದಾರೆ, ನೊಂದವ್ರಿಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ. ನಾವು ಕೇಳ್ಕೊಳ್ಳೋದಿಷ್ಟೇ, ಇದು ಸರ್ಕಾರದ ಆಸ್ತಿ, ಎಲ್ಲ ಪತ್ರಕರ್ತರಿಗೂ ಕೂಡ ಈ ಆಸ್ತಿ ಸಲ್ಲಬೇಕು. ಈಗ ನಮ್ಮ ಸ್ನೇಹಿತರು ಕೂಡ ಪತ್ರಿಕಾಗೋಷ್ಠಿಗೆ ಬಂದಾಗ ದಬ್ಬತಕ್ಕಂಥದ್ದು ತಪ್ಪು. ಈತ ಯಾರು ಕೇಳಕ್ಕೆ? ಆತನು ಒಬ್ಬ ಪತ್ರಕರ್ತ, ರಾಜ್ಯ ಮಟ್ಟದ ಪತ್ರಿಕೆ ಇರ್ತಕ್ಕಂಥದ್ದು, ರಾಜ್ಯ ಮಟ್ಟದ ಸುದ್ದಿವಾಹಿನಿ ಅದು. ಆತ ಪ್ರೆಸ್ ಮೀಟಿಂಗ್ ಬಂದ್ರೆ ಈತನ ತಳ್ತಕ್ಕಂಥದ್ದು ತಪ್ಪು, ಈತನ ಮೇಲೆ ದೂರು ದಾಖಲಾಗಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು, ಎಲ್ಲ ಪತ್ರಕರ್ತರಿಗೂ ಕೂಡ ಇದು ಸಲ್ಲಬೇಕು. ಇಲ್ಲೇನು ತಾರತಮ್ಯ ವ್ಯವಸ್ಥೆ ಇದೆಯಲ್ಲ ಅದು ಹೋಗ್ಲಾಡ್ಬೇಕು. ಹಿಂದೆ ಬ್ರಿಟಿಷರ ಕಾಲದಲ್ಲಿ ಈ ಸಮಾಜದಲ್ಲಿ ಇರ್ತಕ್ಕಂಥದ್ದು ಒಂದು ಮೇಲ್ವರ್ಗ ಕೆಳವರ್ಗ ಅಂತಿತ್ತು. ಅದೇ ರೀತಿ ಕೂಡ ಇವ್ರು ಏನ್ ಮಾಡ್ತಾರೆ, ಅವರು ಮಾತ್ರ ಇಲ್ಲಿ ಪತ್ರಕರ್ತರು. ಯಾರಾದ್ರೂ ಹೊಸಬ್ರು ಡಿ ಸಿ ಆಫೀಸಿಗೆ ಅಪ್ಲಿಕೇಶನ್ ಹಾಕಿದ್ರೆ ಅದನ್ನ ಇವರೇ ಹೋಗ್ತಾರೆ ಪೊಲೀಸ್ ಸ್ಟೇಷನ್ಗೆ, ಅವ್ನು ಸರಿ ಇಲ್ಲ ಅಂತಾರೆ. ಇವ್ರಿಗೆ ಏನ್ ನೈತಿಕತೆ ಇದೆ? ಹೊಸಬ ಪತ್ರಕರ್ತನಾಗಿ ಬರ್ಲಿಕ್ಕೆ ತಡೆ ಹಿಡಿತಕ್ಕಂಥದ್ದು ಇವ್ರಿಗೇನ್ ನೈತಿಕತೆ ಇದೆ? ಇವ್ರು ಯಾರು? ಪ್ರತಿಯೊಬ್ಬರು ಕೂಡ ತಮ್ಮದೇ ಆದ ಹಕ್ಕನ್ನು ಈ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಹಕ್ಕುಗಳನ್ನು ಹೊಂದಿರಲೇಬೇಕು. ಅವನು ಮಾಧ್ಯಮ ಲೋಕಕ್ಕೆ ಹೊಸದಾಗಿ ಪಾದಾರ್ಪಣೆ ಮಾಡ್ತಾ ಇದ್ದಾನೆ. ಮೊದಲು ಪ್ರಿಂಟ್ ಮೀಡಿಯಾ ಇತ್ತು, ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಇದೆ. ಬ್ಲಾಗ್ ಮಾಡ್ತಾನೆ, ಯೂಟ್ಯೂಬ್ ಮಾಡ್ತಾನೆ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ನಾನಾ ಥರದ ಸುದ್ದಿಗಳನ್ನು ತಕ್ಷಣಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಹೊಸ ಜನ್ರೇಷನ್ ಮಾಡ್ತಾ ಇದೆ. ಆದರೆ ಅವ್ರು ಯಾರು ಇವರಿಗೆ ಪತ್ರಕರ್ತರಲ್ಲ. ಈತ ಮಾತ್ರ ಒಬ್ಬನೇನ ಪತ್ರಕರ್ತ. ಆತ ಯೋಚನೆ ಮಾಡಬೇಕು, ತಾನು ಮಾಡ್ತಕ್ಕಂಥ ಸಮಾಜಕ್ಕೆ ಎಷ್ಟು ದ್ರೋಹ ಮಾಡ್ತಾ ಇದ್ದೀವಿ, ನಮ್ಮ ನಮ್ಮ ಸ್ಥಿತಿ ಏನಿದೆ ಅಂತ ಯೋಚನೆ ಮಾಡಿ ಬೇರೆಯವ್ರಿಗೆ ಹೇಳ್ಬೇಕು. ಆದರೆ ಇಲ್ಲಿ ಬರ್ತಕ್ಕಂಥವ್ರಿಗೆ ಏನು ವಾಪಸ್ ಕಳಿಸ್ತಕ್ಕಂಥದ್ದು, ನಕಲಿ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಅದು ಹೋಗ್ಲಾಡ್ಬೇಕನ್ನೋದು ನಮ್ಮದು. ಮತ್ತು ಇದು ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ, ನಾವೇನು ಬಿಡೋದಿಲ್ಲ. ಕಾನೂನಾತ್ಮಕವಾಗಿರ್ಬೋದು, ಇಲ್ಲ ಈ ಹೋರಾಟ ಮುಖಾಂತರ ಆದರೂ ನಾವು ನ್ಯಾಯ ಮಾ ನ್ಯಾಯ ಪಡ್ಕೊಳ್ಳಿಕ್ಕೆ ಮುಂದಿದ್ದೀವಿ ಸರ್.
ಬೇಕೇ. ಏನಂದ್ರೆ ಸುಮಾರು ಹತ್ತು ವರ್ಷಗಳ ಹಿಂದೆ ಕರ್ನಾಟಕ ಕಾರ್ಯನಿರತ ಸಂಘದ ಬ್ಯಾನರ್ ಅಡಿಯಲ್ಲಿ ಪ್ರೆಸ್ ಟ್ರಸ್ಟ್ ಅಂತ ಒಂದು ಹುಟ್ಟಾಕೊಂಡು ಇಲ್ಲಿ ಪ್ರತಿದಿನ ಒಂದು ಪ್ರೆಸ್ ಮೀಟ್, ಪತ್ರಿಕಾಗೋಷ್ಠಿ, ಪತ್ರಿಕಾಗೋಷ್ಠಿಗೆ ಎರಡೂವರೆ ಸಾವಿರ ಶುಲ್ಕವನ್ನು ಪಡೆಯಲಾಗುತ್ತೆ. ಅದೇ ರೀತಿ ಜನಪ್ರತಿನಿಧಿಗಳ ಅನುದಾನ ಹಾಗೂ ಸರ್ಕಾರದ D C fund, D C ಅವರ ಒಂದು ಏನು ಜಾಗ ಇದೆ ಅಲ್ಲಿ ಪ್ರೆಸ್ ಟ್ರಸ್ಟ್ ಅಂತ ಹುಟ್ಟಾಕೊಂಡು ಇವರು ಪೂರ್ತಿ ನಿತ್ಯ ನಿತ್ಯ ಹಗರಣ ಲೂಟಿ ಹೊಡೆಯೋದಕ್ಕೆ ಇದನ್ನು ಒಂದು ಮಾಡ್ಕೊಡಿದ್ದಾರೆ. ಇಲ್ಲಿ ಸಮಸ್ತ ಪತ್ರಕರ್ತರಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಸಾರೋದಕ್ಕೆ ಯಾವುದಕ್ಕೂ ಮುಕ್ತ ಅವಕಾಶ ಇದು ಕೊಡ್ತಾ ಇಲ್ಲ. ಇವ್ರ ಮನೆ ಸ್ವತ್ತ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಈ
ಬೇಕು, ಉಳಿಸಿ ಉಳಿಸಿ
ಬೇಕು. ಪತ್ರಿಕಾ ಭವನ ಉಳಿಸಿ,
ಉಳಿಸಿ ಉಳಿಸಿ.
ಪತ್ರಿಕಾ ಭವನ ಉಳಿಸಿ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ನಾನು ಎರಡು ಸರಿ ಕಲ್ಲ ಕಡಿದೀನಿ ಫಸ್ಟು.
ಯಾರು ಅಂತ ಹೇಳ್ಕೊಂಡು ಸುಮಾರು ತನ್ನದೇ ಆದ ಒಂದು ಜಾಬ್ ಕೊಟ್ಟಿದ್ದಾನೆ. ಆತನ ಬಾಯಲ್ಲಿ ಬಂದಂತ ಮಾತುಗಳು ತಾವೆಲ್ಲ ಕೇಳಿದ್ವಿ. ನಾವು ಅದಕ್ಕೆ ಕ್ಷಮೆ ಕೇಳೋವರೆಗೂ ಈ ಜಾಗ ಬಿಟ್ಟು ಅಲ್ಲಾಡಲ್ಲ. ಮತ್ತೆ ನಾವೇನು ಇವತ್ತು ಮಾಡ್ಬೇಕು ಅಂತ ಪತ್ರಿಕಾ ಭವನದ ಸರ್ಕಾರ ಸುಪರ್ದಿ ಸೇರಿಸ್ಬೇಕು ಅಂತ ಆ ಅದು ಮುಗಿಯೋವರೆಗೂ ಕೂಡ ನಾವು ಇಲ್ಲಿಂದ ಮತ್ತೆ ಕ್ಷಮೆ ಕೇಳಬೇಕು ಅಂತ ಬಂದು ಆ ರೀತಿ ಮಾತಾಡಿ ಬಂಧಿಸ್ಬೇಕು. ಅದೆರಡು ಆಗೋ ತನಕ ನಾವು ಇಲ್ಲಿಂದ ಎದ್ದು ಹೋಗಲ್ಲ. ಇವತ್ತು ಈ ಹೋರಾಟ ಇಲ್ಲೇ ಅಲ್ಲ, ಇನ್ನು ಇದು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಎಲ್ಲ ಇನ್ನ ಕೆಲವೇ ದಿನಗಳಲ್ಲಿ ಎಲ್ಲ ದೊಡ್ಡ ದೊಡ್ಡ ಅಧ್ಯಕ್ಷರು ಮೇಲಿಂದೆಲ್ಲ ಬರ್ತಾರೆ. ರಾಜ್ಯ ಮಟ್ಟದಿಂದ ಇದು ಇಲ್ಲಿಗೆ ಲಗ್ಗೆ ಹಾಕುವಂತ ಎಲ್ಲ ಪ್ರವೃತ್ತಿ ನಡೀತಾ ಇದೆ. ಸದ್ಯದಲ್ಲೇ ಅದನ್ನ ಮಾಡ್ತೀವಿ.